ಧರ್ಮ ಕ್ಷೇತ್ರವಾದ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧತೆ. ಪಾಂಡವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರೇನಾದರೂ ಅಂತಹ ಬಲಾಢ್ಯರಾಗಿದ್ದರೆ ನನ್ನೊಡನೆ ಯುದ್ಧ ಮಾಡಿ ಜಯಿಸಿ ರಾಜ್ಯವನ್ನು ಪಡೆಯಲಿ, ಇಲ್ಲದಿದ್ದರೆ ವನವಾಸಕ್ಕೋಗಲಿ. ಭಲೆ ಭಲೆ ಅರ್ಜುನ, ನೀನು ನನಗಿಂತ ಮೊದಲೇ ದ್ವಾರಕಿಗೆ ಹೊರಟಿರುವೆಯಾ? ನನ್ನ ಸೋದರ ಮಾವನಾದ ಶಕುನಿಯ ಸಲಹೆಯಂತೆ ನಾನು ನಿನಗಿಂತ ಮೊದಲೇ ದ್ವಾರಕಿಗೆ ಹೋಗಿ ಶ್ರೀಕೃಷ್ಣ ಗುರುಬಲರಾಮರ ಸಹಿತ ಯಾದವರ ಸಹಾಯವನ್ನು ಪಡೆಯದೆ ಹೋದರೆ ನಾನು ಗಾಂಧಾರಿ ಧೃತರಾಷ್ಟ್ರರ ಪ್ರಿಯ ಪುತ್ರ ನಾನಲ್ಲ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಿಗೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಿಗೆ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿಯನ್ವಯ ಕೊಪ್ಪಿಗನು, ಕದೀಮನವನು ಎದೆಗೆಡದೆ ಮದಕರಿಯನ್ವಯ ಕೊಪ್ಪಿಗನು. ಮಾಧವನ ಬೆಂಬಲದಿ ಮರೆಯುವ ಮದಾಂಧ ಪಾಂಡವರಾರ್ಪಟವ, ಮಾಧವನ ಬೆಂಬಲದಿ ಮರೆಯುವ ಮದಾಂಧ ಪಾಂಡವರಾರ್ಪಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಪಾಂಡವರು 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 ಕೈ ಹಿಡಿದ ಧರ್ಮ ದ್ರೌಪದಿಯ ಮಾನ ಕಾಪಾಡಲಾಗದೆ ತುಂಬಿದ ಸಭಾ ಮಧ್ಯದಲ್ಲಿ ತಲೆ ತಗ್ಗಿಸಿಕೊಂಡು ಅಸಹಾಯಕರಂತೆ ಕುಳಿತಿದ್ದ ರಣಹೇಡಿಗಳಾದ ಪಾಂಡವರಿಗೆ ಹಸ್ತಿನಾವತಿಯ ರಾಜ್ಯವನ್ನಾಳುವ ಬಯಕೆಯೇ? ಹಸ್ತಿನಾವತಿಯ ಸಾಮ್ರಾಜ್ಯ ನನ್ನ ಸುತ್ತು. ಇದು ಶಾಶ್ವತವಾಗಿ ನನ್ನ ಬಳಿಯಲ್ಲಿಯೇ ಉಳಿಯಬೇಕಾದರೆ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಛಲ ತೊಟ್ಟು ತೊಡೆಯಿಂದ ಮಾಡುವೆನು ಯುದ್ಧ, ಛಲ ತೊಟ್ಟು ತೊಡೆತಟ್ಟಿ ಮಾಡುವೆನು ಯುದ್ಧ. ಸತ್ತರೆ ವೀರಸ್ವರ್ಗ, ಬದುಕಿದರೆ ಈ ದುರ್ಯೋಧನನ ಅಖಂಡ ಸಾಮ್ರಾಜ್ಯ. ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಡಿಸುವೆ ಶತ್ರುಗಳ. ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಡಿಸುವೆ ಶತ್ರುಗಳ. ವಾಮಾರಮಣನು ನನ್ನ ಜನಾದರೆ ವಾಮಗೈವೆ ಭೀಮನ. ವಾಮಾರಮಣನು ನನ್ನ ಜನಾದರೆ ವಾಮಗೈವೆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಗನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಗನು ಪಣವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರ್ಷದಿ ಧರೆಯ ನಾಳಲು. ಕುರು ಸಿಂಹಾಸನದೊಳು ಕುಳಿತು ನಿರುತವು ಹರ್ಷದಿ ಧರೆಯ ನಾಳಲು. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರುಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರುಗೆ. ಕುರುಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರುಗೆ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ನಂದ ಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ <laughs> ದ್ವಾರಕಾ ನಗರಕ್ಕೆ.